ಕಳೆದ ಇಪ್ಪತ್ತೇಳು ವರ್ಷದಿಂದ ಪತಂಜಲಿ ತಂಡ ಗಾಂಧಿ ಜಯಂತಿಯನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸಿದೆ. ಮಹಾತ್ಮ ಗಾಂಧಿ ಜೀವನವನ್ನ ಮೈಗೂಡಿಸಿಕೊಂಡು ಕಲೆ, ಯೋಗ, ದೇಶಭಕ್ತಿಯನ್ನ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಕಾರ್ಯ ಪತಂಜಲಿ ತಂಡ ಮಾಡುತ್ತಿದೆ. ಈ ಬಾರಿಯೂ ಸಹ ಅಕ್ಟೋಬರ್ ಎರಡರಂದು Holalurನಲ್ಲಿ ಗೀತಗಾಯನ ಶಾಂತಿ ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಪತಂಜಲಿ ತಂಡದ ಅಧ್ಯಕ್ಷರಾದ ನಾಗರಾಜ್ ಮತ್ತು ಆಡಳಿತಾಧಿಕಾರಿ ಎಂ ಪೂವಯ್ಯ ಮಾಹಿತಿ ನೀಡಿದರು. ಜೊತೆಗೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ಮಾಹಿತಿ ನೀಡಿದರು.
Holalurನ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಒಂದು ಶಾಂತಿ ನಡಿಗೆ ಕಾರ್ಯಕ್ರಮವನ್ನು ಪತಂಜಲಿ ಯೋಗ ಒಂದು ವಿಶೇಷ ಬಾರಿ ನಾವು ಗಾಂಧಿ ಜಯಂತಿ ಅಂಗವಾಗಿ ಪ್ಲಾಸ್ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸವಿತ್ ಅವರು ಉದ್ಘಾಟನೆ ಮಾಡುವುದರ ಮುಖಾಂತರ ಮಾಲಾರ್ಪಣೆ ಮಾಡಿ ಚಾಲನೆ ನೀಡಲಿದ್ದಾರೆ. ಆ ಜೊತೆಗೆ ಅಲ್ಲಿ ಪತಂಜಲಿ ಹೊಳಲೂರು ಶಾಖೆಯ ಗೌರವ ಉಪಾಧ್ಯಕ್ಷರಾದಂಥ ಎ ಪಿ ಕೊಟ್ರೇಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಕೊಂಡಿದ್ದೀವಿ. ಮತ್ತು ಸರ್ಕಾರಿ ಶಾಲಾ ಮಕ್ಕಳು ಮತ್ತು ಗ್ರಾಮಸ್ಥರು, ಪತಂಜಲಿ ಸಂಸ್ಥೆಯ ಎಲ್ಲ ಕಲಾವಿದರ ಬಳಗದಿಂದ ದೇಶಭಕ್ತಿ ಗೀತೆ, ನಾಡಗೀತೆ ಮತ್ತು ಪರಿಸರ ಗೀತೆಗಳನ್ನು, ಜಾನಪದ ಗೀತೆಗಳನ್ನು ಹೇಳುವುದರ ಮುಖಾಂತರ ಮುಂದಿನ ಪೀಳಿಗೆಗೆ ಗಾಂಧಿಯ ತತ್ವ ಆದರ್ಶಗಳನ್ನು ಬೆಳೆಸುವ ಕೆಲಸಗಳನ್ನು ನಮ್ಮ ಪತಂಜಲಿ ಯೋಗ ಮತ್ತು ಸಂಸ್ಥೆ ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪತಂಜಲಿ ಸಂಸ್ಥೆಯ ಕಲಾವಿದರಾದಂಥ ಎಂ ಪೂವಯ್ಯ ಸರ್ ಅವರು, ಮಾಧವಮೂರ್ತಿಯವರು, ಕೊಟ್ರೇಶು, ಗಿರೀಶು, ಪರಿಸರ ರಮೇಶು ಅವರೆಲ್ಲರೂ ನೃತ್ಯ ರೂಪಕ, ಗೀತಗಾಯನ, ಶಾಂತಿ ನಡಿಗೆ ಮಾಡುವುದರ ಮುಖಾಂತರ ಗಾಂಧಿ ಜಯಂತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪತಂಜಲಿ ಸಂಸ್ಥೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ನಿರಂತರವಾಗಿ ಗಾಂಧಿ ಜಯಂತಿ ಕಾರ್ಯಕ್ರಮಗಳನ್ನು ಸರಳವಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ನಾವು ಪ್ರತಿ ವರ್ಷ ನಾವು ಗಾಂಧಿ ಜಯಂತಿ ಅಂಗವಾಗಿ ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳ ಮಾನಸಿಕ ಪರಿವರ್ತನೆ ಅಂತೇಳಿ ಯೋಗಾಸನ ತರಬೇತಿಯನ್ನು ಶಿಬಿರವನ್ನು ಹಮ್ಮಿಕೊಂಡು ಬಂದಿದ್ವಿ. ಈ ಸಲ ನಾವು Holalurನಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಅಲ್ಲಿ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಎಲ್ಲ ಧರ್ಮದವರು ಇರುವಂಥ ಒಂದು ಸ್ಥಳದಲ್ಲಿ ನಾವೊಂದು ಶಾಂತಿ ನಡಿಗೆ ಜಾಥವನ್ನು ಮಾಡೋದ್ರ ಮುಖಾಂತರ ನಾವು ಮಹಾತ್ಮ ಗಾಂಧಿ ಜಯಂತಿಯನ್ನು ಅರ್ಥಬದ್ಧವಾಗಿ ಆಚರಣೆ ಮಾಡ್ತಿದ್ದೀವಿ.
ನಾಳೆ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಪ್ರಯುಕ್ತ ಹೊಳಲೂರಿನ ಹೊಳಲೂರಲ್ಲಿ ನಾವು ಗಾಂಧಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಈ ಗಾಂಧಿ ಜಯಂತಿಯ ಉದ್ದೇಶ ಜನರಲ್ಲಿ ಸದ್ಭಾವನೆ ಮತ್ತು ಶಾಂತಿ ನೆಲೆಸಬೇಕು, ಈ ಸಂದೇಶ ಸಾರಬೇಕು ಅಂತ ಹೇಳಿ ನಾವು ಜನರಲ್ಲಿ ಜಾಗೃತಿ ಮೂಡಿಸೋಂಥ ಒಂದು ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಪ್ರತಿ ವರ್ಷ ಏನು ಮಾಡ್ತಾಯಿದ್ದೋ ಅಂದರೆ, ಜಿಲ್ಲಾ ಕಾರಾಗೃಹದಲ್ಲಿ, ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳ ಮನಪರಿವರ್ತನೆಗೆ ಸಂಬಂಧಿಸಿದಂತೆ ಅವರಿಗೆ ಯೋಗಾಸನ, ಆಮೇಲೆ ಧ್ಯಾನ, ಈ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೋ. ಈ ವರ್ಷ ವಿಶೇಷವಾಗಿ ಗೀತಗಾಯನ ಮತ್ತು ಶಾಂತಿ ನಡಿಗೆ ಜಾಥಾದ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸೋಂಥ ಗಾಂಧೀಜಿಯವರ ಆದರ್ಶಗಳ.
Shivamogga.